ಹೇಗೆ ಅಂತ ಸ್ಟ್ಯಾಂಡ್ ಅನ್ನು. ಯಾಕಂದ್ರೆ ಇದು ವೈಟ್ ಕಲರ್ ಬರುತ್ತೆ, ಇದು ಸ್ವಲ್ಪ ಕ್ರೀಮ್ ಇದೆ, ಫೌಂಡೇಶನ್ ತರ ನೋಡಿ ಇದು ಹಚ್. Hi guys, welcome to my YouTube channel. Hi ಎಲ್ರು ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಬ್ಲಾಗ್ ಮಾಡುವ ಅಂತ ಅನ್ಕೊಂಡಿದ್ದೇನೆ. ಬ್ಲಾಗ್ ಮಾಡ್ಲಿಕ್ಕೆ ಈಗ ನಾಲ್ಕು ಗಂಟೆ ಮೇಲೆ ಆಯ್ತು. ಆಲ್ರೆಡಿ ಎರಡು ಗಂಟೆ ಮೂರ್ ಗಂಟೆಗೆ ಪ್ಲಾನ್ ಮಾಡಿದ್ದೆ, ಬಂದು ಸ್ನಾನ ಮಾಡುವಾಗ ಸ್ವಲ್ಪ ಲೇಟ್ ಆಯ್ತು. ಸ್ನಾನ ಯಾಕಂದ್ರೆ ಇವತ್ತು ನಾನು ಬ್ಲಾಗ್ ಮಾಡ್ತಿರುವ ವಿಷಯ ಏನಂದ್ರೆ, ನಾನು ಮೀಶೋದಿಂದ ಒಂದು ಬ್ಲ್ಯಾಕ್ ಸ್ಯಾರಿ ತಂದಿದ್ದೆ, ಅದ್ರದ್ದು ರಿವ್ಯೂಸ್ ಹೇಳ್ತೇನೆ, ಮತ್ತೆ ಅದನ್ನ ಹಾಕೊಂಡು ತೋರಿಸ್ತೇನೆ. ಮತ್ತೆ ಇದು ನಿನ್ನೆ ಬೇರೆ ಆಯಿಲ್ ಹಾಕಿ ಸ್ನಾನ ಮಾಡಿದ್ದೆ, ಅದು ಆಯಿಲ್ ಹೋಗಿರ್ಲಿಲ್ಲ, ಯಾಕಂದ್ರೆ ಶಾಂಪ್ ಶಾಂಪ್ ಇರ್ಲಿಲ್ಲ. ಸೊ ಈಗ ಇವತ್ತು ನಾನು ಶಾಂಪು ಹಾಕಿ ಸ್ನಾನ ಮಾಡಿದೆ, ಯಾಕಂದ್ರೆ ವಿಡಿಯೋ ಸ್ವಲ್ಪ ಚೆನ್ನಾಗಿ ಬರ್ಬೇಕಲ್ಲ, ಕೂದಲನ್ನು ತುಂಬಾ ಆಯಿಲಿ ಆಗಿತ್ತು. ಸೊ ಅದಕ್ಕೆ ಈಗ ಸ್ನಾನ ಮಾಡಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಕೂದಲೆಲ್ಲ ಒಣಗ್ಲಿಲ್ಲ, ಸ್ವಲ್ಪ ಮೇಲ್ಗಡೆ ಟೆರೆಸ್ ಹೋಗಿ ಸ್ವಲ್ಪ ಬಿಸಿಲಿಗೆ ಕುತ್ಕೋಬೇಕು, ಒಣಗಿಸ್ಬೇಕು. ಸ್ವಲ್ಪ ಒಣಗ್ಲಿ ಅಂತ ಫುಲ್ಲು ಒದ್ದೆ ಇದೆ. ಬನ್ನಿ ಗೈಸ್, ಮೇಲೆ ಹೋಗ್ತೇನೆ. ಹಾಗೇನೆ ಈ ಟವಲ್ ಇಟ್ಕೊಂಡು ಮೇಲ್ಗಡೆ ಹೋಗುವ, ಅಲ್ಲಿ ಬಿಸಿಲಲ್ಲಿ ಕೂತು ಸ್ವಲ್ಪ ಡ್ರೈ ಮಾಡುವ. ಬರುದು ಬಂದೆ ಈಗ. ಇದು ಇದು ಹೇಗೆ ಅಂತ ಸ್ಟ್ಯಾಂಡ್ ಅನ್ನು. ಜಾಸ್ತಿ ಬಿಸಿಲಿದೆ ಅಲ್ಲಿ ಅಂತೂ, ಎಷ್ಟೊಂದು ಬಿಸಿಲು ಅಂದ್ರೆ ಫುಲ್ಲು. ಈಗ ಕೂದ್ಲು ಹೇಗಂದ್ರೆ ಫುಲ್ಲು ಒಣಗು ಮುಖ ನೋಡಿ ಗೈಸ್, ಇಲ್ಲೇ ಇದೆ ಸೂರ್ಯ. ಬನ್ನಿ ಗೈಸ್, ಈಗ ನೆಕ್ಸ್ಟ್ ನಿಮಗೆ ಈ ಒಂಥರ ಇದೊಂಥರ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ, ಇಲ್ಲಿ ಸ್ಟೆಪ್ ಅಲ್ಲಿ ಕುತ್ಕೊಳ್ಳಿಕ್ಕೆ. ಒಣಗಿತ್ತು ಆಲ್ಮೋಸ್ಟ್, ಈಗ ಹೋಗುವ, ಇನ್ನು ಒಣಗುತ್ತೆ. ಮತ್ತೆ ನಾನು ಶಾಂಪು ಯಾವ್ದು ಯೂಸ್ ಮಾಡುದಂದ್ರೆ, ಅಂದ್ರೆ ಎರಡ್ ಮೂರು ವರ್ಷದಿಂದನೂ ಮಮಾಅರ್ತ್ ಶಾಂಪು ಬರುತ್ತಲ್ಲ, ಅದೇ ಯೂಸ್ ಮಾಡುದು. ಮತ್ತೆ ಒಂದ್ ಸ್ವಲ್ಪ ಕಂಡೀಷನರ್ ಹಾಕ್ತೇನೆ, ಅದು ಮಮಾಅರ್ತ್ ಇದೆ. ಬಟ್ ನಂದು ಕೂದಲು ಪರವಾಗಿಲ್ಲ, ಸ್ವಲ್ಪ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ಅದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಆಗ್ತಿದೆ ನ್ಯಾಚುರಲ್ ಆಗಿ, ಸ್ವಲ್ಪ ಕಡಿಮೆ ಆಗ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಹೇಳಿ ಗೈಸ್. ಬಂದೆ ಗೈಸ್, ಈಗ ಇನ್ನೊಂದು ಸಾರಿ ಹಾಕಿ ವಿಡಿಯೋ ಮಾಡುದು. ಸಾರಿ ಈಗ ಫಸ್ಟ್ ತೆಗೆದಿಟ್ಟಿದ್ದೇನೆ, ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಸಿಗ್ತೇನೆ ಗೈಸ್.
ಸಾರಿ ಎಲ್ಲಿದಪ್ಪ? Welcome back. ನಾನು ಹೇಳಿದ್ದೆ ಅಲ್ವಾ ಬ್ಲ್ಯಾಕ್ ಸಾರಿ ಹಾಕೊಂಡು ಬರ್ತೇನೆ ಅಂತ. ಸೊ ಬ್ಲ್ಯಾಕ್ ಸಾರಿ ಹಾಕಿದೆ. ಇದೇ ಗೈಸ್ ಮೀಶೋದಿಂದ ತಗೊಂಡಿರೋದು. ಇದರಲ್ಲಿ ಇದಕ್ಕೆ ಎಷ್ಟು ಅಂದ್ರೆ ತ್ರೀ ನೈಂಟಿ ಟೂ. ತಗೊಂಡೆ ಒಂದು ತುಂಬಾ ಸಮಯ ಆಯ್ತು. Three ninety two rupees. ಚೆನ್ನಾಗಿದೆ, ನೆಟ್ಟೆಡ್ ಸಾರಿ. ಇದ್ರಲ್ಲಿ ಬ್ಲೌಸ್ ಬೇರೆ ಬಂದಿತ್ತು, ಅಂದ್ರೆ ಬ್ಲ್ಯಾಕ್ ಕಲರ್ ಈ ತರ ಇದೆ. ಇದನ್ನು ಈ ತರ ಹಾಕೋದ, ಈ ತರನು ಹಾಕ್ಬೋದು, ಇಲ್ಲಾಂದ್ರೆ ಫುಲ್ ಬಿಡ್ಬೋದು. ಗೈಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ಈಗ ನಾನೀಗ ನೋಡಿ ಏನು ಹಾಕೊಂಡಿಲ್ಲ. ಈಗ ಈ ಸಾರಿಗೆ ಯಾವ ತರ ರೆಡಿ ಆಗ್ತೇನೆ ಅಂತ ನೋಡಿ. ಹಾಗೆ ನೀವು ನನ್ನ ಜೊತೆ ನೋಡ್ತಾ ರೆಡಿ ಆಗಿರಿ, ವಿಡಿಯೋ ನೋಡ್ತಾ ಇರಿ ಗೈಸ್, ಯಾವ ತರ ರೆಡಿ ಆಗ್ತೇನೆ ಅಂತ. ಈಗ ಆಲ್ರೆಡಿ ಸಾರಿ ಹಾಕೊಂಡ್ ಬಂದೆ. ಫಸ್ಟ್ ಈ ಕೂದಲನ್ನು ಫಸ್ಟ್ ಮೇಲೆ ಕಟ್ಬೇಕು ಕರೆಕ್ಟ್ ಆಗಿ. ಒಣಗ್ಲಿಲ್ಲ ಗೈಸ್, ಇಲ್ಲಿ ಹೋಗಿದ್ದೆಲ್ಲ ಅಂದ್ರೆ ಆಲ್ಮೋಸ್ಟ್ ಒಣಗಿತ್ತು, ಮಿಡ್ಲಲ್ಲೆಲ್ಲ ಒಣಗಿಲ್ಲ. ಸ್ವಲ್ಪ ಬೇಗನೆ ಬಂದೆ, ಯಾಕಂದ್ರೆ ಟೈಮ್ ಇಲ್ವಲ್ಲ. ಬಟ್ ಈಗ ಮೀಶೋದಿಂದ ಬರೋದೆಲ್ಲ ಚೆನ್ನಾಗೇ ಇರುತ್ತೆ, ಸ್ವಲ್ಪ ಕಮ್ಮಿಗೂ ಸಿಗುತ್ತೆ. ಬಟ್ ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ರು. ಬಟ್ ನಾನ್ ತಗೊಂಡಿದ್ದು ಆಲ್ಮೋಸ್ಟ್ ಚೆನ್ನಾಗೇ ಇತ್ತು. ಈ ಸಾರಿ ನೋಡಿ, ಬಟ್ ನೆಟ್ಟೆಡ್ ಸಾರಿ ಈ ಫಂಕ್ಷನ್ಸ್ಗೆಲ್ಲ ಹಾಕ್ಬೋದು. ಸಿಂಪಲ್ ಸಾರಿ ಆದ್ರೂ ನಾವು ಯಾವ ತರ ರೆಡಿ ಆಗ್ತೇವೆ ಅದ್ರ ಮೇಲೆ ಡಿಪೆಂಡ್. ಹಾಗೇನೆ ಈಗ ವಿಡಿಯೋ ನೋಡ್ತಾ ಇರಿ ಗೈಸ್. ಈಗ ಕೂದಲೆಲ್ಲ ಕಟ್ಟಿ ಆಯ್ತು, ಮೇಲ್ಗಡೆ ಕಟ್ಕೊಂಡೆ. ಈಗ ನಾನು ನೋಡಿ ಏನೂ ಹಾಕಿಲ್ಲ ಮುಖಕ್ಕೆ. ಈಗ ಅದಕ್ಕೆ ಏನೆಲ್ಲ ಹಾಕ್ತೇನೆ, ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೇನೆ ಅದನ್ನು ನೋಡ್ತಾ ಇರಿ. Let's start ಮಾಡುವ. ಈಗ ಆಲ್ರೆಡಿ ಅಲ್ಲಿ ಕನ್ನಡಿ ಇಟ್ಟಿದ್ದೇನೆ, ಇಲ್ಲಿ ಕೆಳಗಡೆ ಎಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದೇನೆ. ಸ್ವಲ್ಪ ವಿಡಿಯೋ ಮಾಡಿ ಒಬ್ಬರೇ ಮಾಡೋದಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಕೂತ್ ಮೇಲೆ ಕಟ್ಟಾಯ್ತಲ್ಲ. ನೆಕ್ಸ್ಟ್ ಈಗ ನಾನು ಸಿರಮ್ ಹಾಕ್ತೇನೆ. ಕ್ವೆಂಚ್ ಇತ್ತು ಇದು, ಕ್ವೆಂಚ್ ಇದ್ದು ಸಿರಮ್ ಯೂಸ್ ಮಾಡ್ತೇನೆ. ಫಸ್ಟ್ ಸಿರಮ್ ಹಾಕು. ಇದೆಷ್ಟು ಗೊತ್ತಾ ಅಂದ್ರೆ ಎಷ್ಟಂದ್ರೆ ಸೆವೆನ್ ಹಂಡ್ರೆಡ್ ಅನ್ಸುತ್ತೆ. ಸೆವೆನ್ ಹಂಡ್ರೆಡ್ ತಗೊಂಡಿದ್ದೇನೆ. ಯಾಕಂದ್ರೆ ನಂದು ಇಲ್ಲಿ ನೋಡಿ ಓಪನ್ ಪೋರ್ಸ್ ಇದೆ ಅಲ್ಲ, ಸ್ವಲ್ಪ ನಂಗೆ ಓಪನ್ ಪೋರ್ಸ್ ಇತ್ತು, ಅದಕ್ಕೋಸ್ಕರ ನಾನು ಹಾಕೊಂಡಿರೋದು. ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ನಾವ್ ಎಷ್ಟೇ ಕ್ರೀಮ್ ಇದೆಲ್ಲ ಸಿರಮ್ ಕ್ರೀಮ್ ಹಾಕಿದ್ರು ಫುಡ್ ಯಾವ್ದೋ ಹೊರಗಡೆ ತಿಂದ್ರೆ ಇಲ್ಲಾಂದ್ರೆ ಹೀಟ್ ಆದ್ರೆ ಆ ಥರ ಎಲ್ಲ ಓಪನ್ ಪೋರ್ಸ್ ಆಗುತ್ತೆ. ಸೊ ಇದನ್ನ ಹಚ್ಚಿದ್ರು ನಾವು ಫುಡ್ ಅಲ್ಲೂ ಸ್ವಲ್ಪ ಕಂಟ್ರೋಲ್ ಇದ್ರೆ ಮುಖ ಚೆನ್ನಾಗಿರುತ್ತೆ. ಸೊ ಆಕ್ಚುಲಿ ಮಿರರ್ ಅಲ್ಲಿದೆ, ಬಟ್ ಅಷ್ಟೊಂದು ಕಾಣ್ತಾ ಇಲ್ಲ. ಸ್ವಲ್ಪ ಕಣ್ ಕಡೆ ಎಲ್ಲ ಕಪ್ಪಾಗಿದೆ. ಫಸ್ಟ್ ಶಿಫ್ಟ್ ಬೇರೆ ಹೋಗ್ತೇನಲ್ವಾ, ನಿದ್ದೆ ಇಲ್ಲದೆ.
ಇದು ಸ್ವಲ್ಪ ಡ್ರೈ ಆಗಿ ಬಿಸಿಲು ಬೇರೆ ಬರುತ್ತಲ್ಲ, ಸೊ ಬೇಗ ಡ್ರೈ ಆಗುತ್ತೆ. ನೆಕ್ಸ್ಟ್ ಏನಂದ್ರೆ ಗೈಸ್, ನಾನು ಹಾಕೋದು ಸನ್ಸ್ಕ್ರೀನ್ ಹಚ್ತೇನೆ. ಈಗ ಸನ್ಸ್ಕ್ರೀನ್ ಹಚ್ಚಲೇಬೇಕು. ಯಾವ ಸನ್ಸ್ಕ್ರೀನ್ ಅಂದ್ರೆ ಪೆಂಚ್ ಇದೆ ನಾನು ಯೂಸ್ ಮಾಡೋದು, ಪೆಂಚ್ ಇದೆ. ಅದರಲ್ಲಿ ಅದರಲ್ಲಿ ಅಲ್ಟ್ರಾ ಲೈಟ್ ಸನ್ಸ್ಕ್ರೀನ್ ಇದು ಬರುತ್ತೆ. ಇನ್ನೊಂದು ಇದೂ ಅಷ್ಟೇ, ಬಟ್ ಇದರಲ್ಲಿ ಅವಕಾಡೋ ಮತ್ತು ಪೊಮೊಗ್ರಾನೆಟ್ ಹಾಕ್ತಾರೆ, ರೈಸ್ ವಾಟರ್ ಇತ್ತು. ಫಸ್ಟ್ ಇದು ಹಚ್ತಿದ್ದೆ, ಬಟ್ ಒನ್ ಟೈಮ್ ಇದು ನನಗೆ ಸಿಕ್ಕಿರ್ಲಿಲ್ಲ ಶಾಪಿಗೆ ಹೋದಾಗ, ಆನ್ಲೈನ್ ಬರೋ ಲೇಟ್ ಆಗುತ್ತಲ್ಲ ಅಂತ, ಸೊ ಅವ್ರು ಇದನ್ನು ಕೊಟ್ರು. ಈಗ ಇದು ಇದು ಹಳೇದು, ಸೊ ಇದು ಈಗ ಯೂಸ್ ಮಾಡ್ತಿಲ್ಲ, ಬಟ್ ಇದನ್ನು ಚೆನ್ನಾಗಿದೆ ಹಾಗೆ, ಬಟ್ ಕಲರ್ ಡಿಫ್ರೆನ್ಸ್ ಇದೆ ಅಷ್ಟೇ. ಯಾಕಂದ್ರೆ ಇದು ವೈಟ್ ಕಲರ್ ಬರುತ್ತೆ, ಇದು ಸ್ವಲ್ಪ ಕ್ರೀಮ್ ಇದೆ, ಫೌಂಡೇಶನ್ ತರ ಹಾಕಿದೆ. ನೋಡಿ, ಇದು ಕ್ರೀಮ್ ಕಲರ್ ಇದೆ, ಸ್ವಲ್ಪ ವೈಟ್ ಇದೆ ಅಷ್ಟೇ. ಸ್ವಲ್ಪ ಡ್ರೈ ಆಗ್ಲಿ. ಆಮೇಲೆ ಆಕ್ಚುಲಿ ಪೌಡರ್ ಖಾಲಿ ಆಗಿಲ್ಲ ಆ ಸ್ಟೇಜ್ ಅಲ್ಲಿ. ಓಕೆ, ಅಯ್ಯೋ ಇದಲ್ಲ, ಇನ್ನೊಂದಿದೆ ಕಟ್ಟೆ ಮಿಸ್. ಇದು ಪೌನ್ಸ್ ಪೌಡರ್ ಹಾಕ್ತೇನೆ. ಯಾವ ಫೌಂಡೇಶನು ಮೇಕಪ್ ಯಾವ್ದು ಮಾಡಲ್ಲ. ನಾನು ಆಕ್ಚುಲಿ ಸ್ಯಾರಿ ಕಲೆಕ್ಷನ್ ಅಂತೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡೆ ನಂದ್ರಲ್ಲಿ ವಿಡಿಯೋ ಅದ್ ಮಾ ಅದ್ರ ಜೊತೆನೆ ಇದನ್ನು ಒಂದು ರೆಡಿ ಆಗೋದು ಆಡ್ ಮಾಡುವ ಅಂತ ನೋಡಿದ್ರೆ ಇದೇ ವಿಡಿಯೋ ಲೆಂತ್ ಆಗ್ತಾ ಇದೆ. ಅದನ್ನು ನೆಕ್ಸ್ಟ್ ಟೈಮ್ ಮಾಡ್ತೇನೆ ಗೈಸ್. ಈಗ ನನ್ನಲ್ಲಿರುವ ಮೀಶೋದಿಂದ ಆಲ್ಮೋಸ್ಟ್ ತಗೊಂಡಿದ್ದು, ಮೀಶೋ ಮತ್ತೆ ಫ್ಲಿಪ್ಕಾರ್ಟ್. ನನ್ನಲ್ಲಿರುವುದು ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ಮಾಡ್ತೇನೆ. ಈ ಮೈಕ್ ಗೊತ್ತಿಲ್ಲ ಇದು ಈಗ ವರ್ಕ್ ಆಗ್ತಿದೆ ಇಲ್ವಾ ಅಂತ. ಸ್ಯಾರಿ ಬೇರೆ ಹಾಕೊಂಡು ಐಲೈನರ್ ಹಾಕುವ. ನಾನೇನು ಅಷ್ಟು ಪರ್ಫೆಕ್ಟ್ ಏನು ಹಾಕಲ್ಲ, ಜಾಸ್ತಿ ಹಾಕಿದ್ರೆ ಸ್ಪ್ರೆಡ್ ಆಗುತ್ತೆ ಅನ್ಸುತ್ತೆ. ಹಾಕಿದೆ ಗೈಸ್. ನೆಕ್ಸ್ಟ್ ಲಿಪ್ಸ್ಟಿಕ್ ಹಾಕುವ, ಬೇಗ ರೆಡಿ ಆಗುವ.
ಎಲ್ಲ ಹಾಕಿದೆ, ಪದ ತೋರಿಸ್ಲಿಕ್ಕಾಗ್ಲಿಲ್ಲ. ಅಲ್ಲಿ ಆ ಕಡೆ ಮಿರರಲ್ಲಿ ಹಾಕಿ ಬಂದೆ. ಕೈಸಿಗೊಂದು ಬಿಂದಿ ಇಡಬೇಕು. ನೆಕ್ಸ್ಟ್ ಈ ಗಾಲಿ ಅಲ್ಲೆಲ್ಲ ಬೋರ್ ಕಾಣ್ತಿಲ್ವಾ, ಇಯರಿಂಗ್ಸ್ ಹಾಕ್ಬೇಕು, ಮತ್ತೆ ನೆಕ್ಲೆಸ್ ಹಾಕೊಂಡು ಫೈನಲ್ ಹಾಕುವ. ಗೈಸ್, ಸ್ವಲ್ಪ ಇದು ಸ್ವಲ್ಪ ಅಂದ್ರೆ ಸಾರಿ ವೆಸ್ಟರ್ನ್ ತರ ಇದೆ ಅಲ್ಲ, ಸ್ವಲ್ಪ ಸ್ವಲ್ಪ ವೆಸ್ಟರ್ನ್ ಆಗಿ ರೆಡಿ ಆಗುವ ಅಂತ. ಸಾರಿ ಆಯ್ತು, ಬನ್ನಿ ಕಣ್ಣು ಉರಿತಾ. ಗೈಸ್, ಇಯರಿಂಗ್ಸ್ ಇಡುವ. ಹಾಗೆ ನೆಕ್ಲೆಸ್ ಇಡುವ. ಕೂದಲು, ಓ ಇದು ಇನ್ನೂ ಗೊತ್ತಾಯ್ತು, ಈ ಬಳೆ ಇಟ್ಟರೆ ಒಂದು ನೆಟ್ಟೆಲ್ಲ ಎಳ್ಕೊಳ್ಳುತ್ತೆ. ಸ್ವಲ್ಪ ಹೀಗಿರ್ಲಿ, ಯಾಕಂದ್ರೆ ಈ ಬಳೆ ಸಿಕ್ಕಾಕೊಂಡು ಸಿಕ್ಕಾಕೊಂಡೆಲ್ಲ ಎಳಿತೈತೆ, ಅದ್ರ ಥ್ರೆಡ್ ಇರುತ್ತಲ್ಲ, ಅದು ಕಟ್ಟಾಗುತ್ತೆ. ಕೂದಲು ಬಾಚುವ ನೋಡಿ ಗೈಸ್, ಆಗ ಹೇಗಿತ್ತು, ಒಣಗಿದೆ ಅಲ್ಲ, ಫುಲ್ ಸ್ಮೂತ್ ಆಗಿದೆ. ಕಂಡೀಷನರ್ ಹಾಕ್ತೇನೆ ನಮ್ಮ ಮಾಡ್ತಿದ್ದು. ನಂಗೆ ಇನ್ನೂ ಇದ್ರಲ್ಲಿ ರೀಲ್ಸ್ ಮಾಡಬೇಕು, ಯಾವಾಗ ಮಾಡ್ತೇನೆ ಗೊತ್ತಿಲ್ಲ. ಫೈನಲಿ ರೆಡಿ ಆದೆ ಗೈಸ್. ಕೂದಲು ಸ್ವಲ್ಪ ಸಿಂಪಲ್ ಆಗಿ ಕಟ್ಟಿದೆ.
ಗೈಸ್, ನೋಡಿದ್ರಲ್ಲ ಫೈನಲ್ ಯಾವ ಥರ ಆಯಿತು ಅಂತ. ಸ್ಯಾರಿ ತುಂಬ ಚೆನ್ನಾಗಿದೆ, ಬಟ್ ಇದರಲ್ಲಿ ಏನಂದರೆ ಒಂದು ಸ್ವಲ್ಪ ಥ್ರೆಡ್ ಎದ್ದೇಳುತ್ತೆ ಅಂತ, ಏನಾದರೂ ಬಳೆ ಯಾವ ಥರ ಆ ಥರ ಏನಾದರೂ ಸಿಕ್ಕಾಕೊಂಡ್ರೆ ಎದ್ದೇಳುತ್ತೆ ಅಷ್ಟೇ. ಮತ್ತು ಎಲ್ಲ ಚೆನ್ನಾಗಿದೆ. ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡೋದಿದ್ರೆ ಸಬ್ಸ್ಕ್ರೈಬ್ ಮಾಡಿ. Bye guys.